ನಾಗಮಂಗಲದಲ್ಲಿ ವಾಹನ ಚಾಲನಾ ತರಬೇತಿ ಕೇಂದ್ರ ಮಂಡ್ಯ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ನಿರುದ್ಯೋಗಿ ಯುವ ಜನರಿಗೆ ವಾಹನ ಚಾಲನೆ ತರಬೇತಿ ನೀಡಲು ಪ್ರಾದೇಶಿಕ ಸಾರಿಗೆ ಇಲಾಖೆಯಿಂದ ವಾಹನ ಚಾಲನಾ ತರಬೇತಿ ಕೇಂದ್ರ ಪ್ರಾರಂಭಿಸಲಾಗುವುದು ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಬೆಳ್ಳೂರಿನಲ್ಲಿ ನಡೆದ ಜನಸಂಪರ್ಕ ಸಭೆಯನ್ನು ಉದ್ಘಾಟಿಸಿ ತರಬೇತಿ ಕೇಂದ್ರ ಪ್ರಾರಂಭಿಸಲು 9.5 ಎಕರೆ ಸ್ಥಳವನ್ನು ಪ್ರಾದೇಶಿಕ ಸಾರಿಗೆ ಇಲಾಖೆಗೆ ಹಸ್ತಾಂತರಿಸಿ ಮಾತನಾಡಿದರು. 31 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೆಳ್ಳೂರು ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ವಿತರಣಾ ಜಾಲ ವ್ಯವಸ್ಥೆಯನ್ನು ಒದಗಿಸುವ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ. ಇದರಿಂದ ಹೆಚ್ಚುವರಿ ಟ್ಯಾಂಕ್ ಹಾಗೂ ಮನೆ ಮನೆಗೆ ಕುಡಿಯುವ ನೀರಿನ ನಳ ಸಂಪರ್ಕ ಒದಗಿಸಲಾಗುವುದು ಎಂದರು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಹೆಚ್ಚಳವಾಗುತ್ತಿದ್ದು 70 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಳಚರಂಡಿ ಕೆಲಸಗಳು ಹಾಗೂ ಸುತ್ತಮುತ್ತಲಿನ ರಸ್ತೆಯನ್ನು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದರು. ಬೆಳ್ಳೂರಿನಲ್ಲಿ ಪಟ್ಟಣ ಪಂಚಾಯಿತಿ ಹೊಸ ಕಟ್ಟಡ, ಬಸ್ ನಿಲ್ದಾಣ, ನಾಡ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯ ಕ್ರಮ ವಹಿಸಲಾಗುವುದು ಎಂದು ಅವರು ಬಸ್ ನಿಲ್ದಾಣಕ್ಕೆ ಮಂಜೂರು ಮಾಡಲಾಗಿರುವ 1 ಎಕರೆ 30 ಗುಂಟೆ ಸ್ಥಳವನ್ನು ಹಸ್ತಾಂತರ ಮಾಡಿದರು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಸೀಲ್ದಾರ್ ಆದರ್ಶ, ಬೆಳ್ಳೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ, ಮೂಡ್ಲಪ್ಪ, ದಿನೇಶ್, ಸುರೇಶ್, ರಾಜೇಶ್ ಸೇರಿದಂತೆ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು. TS Shashikant, NKS TV4 news, Mysuru.
ಕಾರ್ಯಕ್ರಮದ ಒತ್ತಡದಲ್ಲಿ ಕೆಲವೊಮ್ಮೆ ತಾಲೂಕಿಗೆ ಆವಾಗವಾಗ ನಾನು ಭೇಟಿ ಕೊಟ್ಟರುವೆ ಸಂಪೂರ್ಣವಾಗಿ ಜನರ ಸಮಸ್ಯೆನ ನಾನು ಪರಿಹರಿಸಕ್ಕೆ
ಇನ್ನೊಂದು ಮೈಕ್ ಎಲ್ಲಿದೆ ಕೊಡಿ.
ಸಾಧ್ಯ ಆಗದೇ ಇರೋ ಕಾರಣಕ್ಕಾಗಿ ಹೀಗೆ ಒಂದೊಂದು ಹೋಬ್ಳಿಗೆ ಒಂದೊಂದು ಸಾರಿ ಎಲ್ಲ ಅಧಿಕಾರಿಗಳ ಜೊತೆ ಬಂದು ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕೆಲಸನ ಜನಸಂಪರ್ಕ ಸಭೆ ಮೂಲಕ ಜಿಲ್ಲಾ ಮಟ್ಟ, ತಾಲೂಕು, ಉಪವಿಭಾಗ ಮಟ್ಟದ ಅಧಿಕಾರಿಗಳು ಕರೆದು ಮಾಡ್ತಾಯಿದ್ದೀನಿ.
ನಾನು ಮೈಕು.
ಅದೇ ರೀತಿ ಇವತ್ತು ಅನೇಕ ಒಂದು ಅಭಿವೃದ್ಧಿ ಕೆಲಸ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದೀನಿ. ಇವತ್ತು 31 ಕೋಟಿ ಕೆಲಸದಲ್ಲಿ ಕುಡಿಯೋ ನೀರಿರ್ಬೋದು, 1 ಕೋಟಿ ವೆಚ್ಚದಲ್ಲಿ ಕಾಲೇಜಿನ ಕಟ್ಟಡ ಇರ್ಬೋದು, 55 ಲಕ್ಷ ಶಾಲಾ ಕಟ್ಟಡ ಇರ್ಬೋದು, 5 ಕೋಟಿ ವೆಚ್ಚದಲ್ಲಿ ಒಂದು ಹಾಸ್ಟೆಲನ್ನು ಕಟ್ಟಿಡ್ತಕ್ಕಂಥದ್ದು, ಒಂದು ರಸ್ತೆಯನ್ನು ಪೂಜೆ ಮಾಡ್ತಕ್ಕಂಥದ್ದು, ಈ ರೀತಿ ಅನೇಕ ವಿಚಾರಗಳಲ್ಲಿ ಮಾಡೋದು ಸಾರ್ವಜನಿಕ ಸಮಸ್ಯೆಯನ್ನು ಕೇಳಿದೆ.
ಸರ್, ಮಂಡ್ಯಕ್ಕೆ ಕೃಷಿ ವಿಶ್ವವಿದ್ಯಾಲಯ ಇದು ಮಾಡಿದರೆ ಯಾವಾಗಿಂದ ಆಗೋದು?
ಆಗೋಯ್ತು, ಇನ್ನು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅಷ್ಟೇ. ಅದನ್ನೆಲ್ಲ ಒಂದು ಸ್ಪೆಷಲ್ ಆಫೀಸರ್ ನೇಮಕ ಮಾಡ್ತಾಯಿದ್ದೀನಿ ಮುಂದಿನ ವಾರ. ಅವರು ಯಾವ ರೀತಿ ಅದಕ್ಕೆ ಎಷ್ಟು ಹಣ ಬೇಕು ಅನ್ನೋದು ಅಷ್ಟೇ ಬಿಟ್ಟು ಕೊಟ್ಟು ಪ್ರೋಸೆಸ್ಸು ಬಜೆಟ್ ಘೋಷಣೆ ಆಗಿತ್ತು, ಕ್ಯಾಬಿನೆಟ್ ಅನುಮೋದನೆ ಸಿಕ್ಕಿದೆ, ಇನ್ನು ಮುಂದೆ ನಿರಂತರವಾಗಿ ಪ್ರಕ್ರಿಯೆ ನಡೆಯುತ್ತೆ.
ಸರ್, ಸಚಿವ ಸಂಪುಟ ಏನೋ ವಿಸ್ತರಣೆ ಆಗುತ್ತಾ ಸರ್?
ಅದು AICC ಅವ್ರ ತೀರ್ಮಾನ, ನಮ್ಮದಲ್ಲ.
Sir, ಈಗ Sir, ಮತ್ತೊಂದು ಕಡೆ ಈಗ ಕುಮಾರಸ್ವಾಮಿ ಅವರು ಹೇಳ್ತಾರೆ ಜಿಲ್ಲೆಗೆ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು.
Thank you. ಪಾಪ ಏನೂ ಮಾಡಿಲ್ಲ ಅವನೇ, ಅವರೆಲ್ಲ ಮಾಡಿರೋದು ಅವರೇ. ಮೆಡಿಕಲ್ ಕಾಲೇಜು ಅವ್ರದ್ದೇ, KSRTC division ಒಂದೇ, ಕೃಷಿ ವಿಶ್ವವಿದ್ಯಾಲಯ ಒಂದು ಅವದೇ, ಫ್ಯಾಕ್ಟ್ರಿದು ಅವದೇ, ರಸ್ತೆನೂ ಅವದೇ, ಕುಡಿಯೋ ನೀರು ಅವದೇ. ಇಡೀ ಜಿಲ್ಲೆಯಲ್ಲಿ ಏನಾದ್ರು ನಾವು ಒಂದು ಜೀವನ ಮಾಡ್ತಿದ್ದೀವಿ ಅಂದರೆ ಇದಕ್ಕೆಲ್ಲ ಕೊಟ್ಟಿರೋರು ಕುಮಾರಸ್ವಾಮಿ. ಧನ್ಯವಾದಗಳು.
ಸರ್, ಮನ್ಮುಲ್ ವಿಚಾರದಲ್ಲಿ ಈಗ ಸಾಕಷ್ಟು ಇದು ಬರ್ತಾ ಇದೆ. ಏನು ಸಚಿವರಿಗೆ ಒತ್ತಡದಿಂದ ಇದಾಗ್ತಿದೆ
ಹೌದು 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 ಹೌದು. ಮೊನ್ನೆ DC ಬ್ಯಾಂಕಲ್ಲಿ ನಾವು 9 ಗೆದ್ದಾಗ 4 ಜನನ ಡಿಸ್ಕ್ವಾಲಿಫೈ ಮಾಡಿದ್ರಲ್ಲ, ಆ ಪುಣ್ಯಾತ್ಮರು ಎಕ್ಸ್ಪ್ಲನೇಷನ್ ಕೊಡಲಿ ಯಾಕೆ ಮಾಡಿದರು ಅಂತ. ಉಳಿದದ್ದು ನಾನು ಹೇಳ್ತೀನಿ. ಕಾನೂನು ಬಾಹಿರ ಇರ್ತಕ್ಕಂಥ ಸೊಸೈಟಿಗಳನ್ನ ಕ್ರಮ ತಗೊಳ್ತಕ್ಕಂಥದ್ದು ಇಲಾಖೆ ಕೆಲಸ ಮಾಡ್ತಾರೆ. ನನಗೆ ಯಾವುದೂ ದ್ವೇಷದಿಲ್ಲ. ಸೊ ದ್ವೇಷ ಮಾಡಬೇಕು ಅಂದರೆ ಯಾವತ್ತೋ ಮಾಡ್ತಿದ್ದೋ, ದ್ವೇಷದ ರಾಜಕಾರಣ ಮಾಡೋಂಗಿಲ್ಲ. ಯಾಕೆ ಅಂತ ಈ DC ಬ್ಯಾಂಕ್ನಲ್ಲಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಕುಮಾರಸ್ವಾಮಿಯವರು ಅವರ ಪಾರ್ಟಿಯವರು 4 ಜನ ಡಿಸ್ಕ್ವಾಲಿಫೈ ಮಾಡಿದ್ರಲ್ಲ ಚುನಾವಣೆ ಸಂದರ್ಭದಲ್ಲಿ, ಅದನ್ನು ಎಕ್ಸ್ಪ್ಲೈನ್ ಮಾಡಲಿ, ಮುಂದದ್ದು ಹೇಳ್ತೀನಿ.
ಸರ್? ಕೇಂದ್ರ ಬಜೆಟ್ ನಿರೀಕ್ಷೆ ಇದೆಯಾ ಸರ್ ರಾಜ್ಯಕ್ಕೆ ಏನಾದ್ರು?
ನಿರೀಕ್ಷೆ ನಾವು ಇಟ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅವರಿಂದ ಕರ್ನಾಟಕಕ್ಕೆ.